ಎಲ್ಲರಿಗೂ ನಮಸ್ಕಾರ. ಈ ವೇದಿಕೆ ಮೇಲೆ ಇರುವಂಥ ಎಲ್ಲ ತಾಲೂಕ್ ಕಾಂಗ್ರೆಸ್ ಪಕ್ಷದ ಗಣ್ಯರೇ ಮತ್ತು ನಮ್ಮ ರಾಜೇಂದ್ರನಹಳ್ಳಿ ಪಂಚಾಯಿತಿಯ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರೇ, ಅಕ್ಕ ತಂಗಿಯರೇ ಮತ್ತು ಪತ್ರಿಕಾ ಮಿತ್ರರೇ, ಇವತ್ತು ನಾವು ಸೇರಿರುವ ಕಾರ್ಯಕ್ರಮ ಅಂದರೆ ನಮ್ಮ ಕೋಲಾರ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯ KV Gautam ಪರವಾಗಿ ಮತಯಾಚನೆ ಮಾಡಲು ಇವತ್ತು ಮುಖಂಡರ ಸಭೆ ಕರೆದಿದ್ದೀವಿ. ಕೊತ್ತೂರು ಮಂಜಣ್ಣವರು ಪಂಚಾಯತಿ ಪಂಚಾಯತಿ ಬರಬೇಕು, ಅಣ್ಣ ಅವ್ರು ಬರಬೇಕು ಅಂತ ನಾವು ಕೇಳ್ಕೊಂಡು ಪಂಚಾಯತಿ ಎಲ್ಲ ಬರಬೇಕು, ನೀವೆಲ್ಲ ಪಂಚಾಯತಿಗೆ ಅಂತ. ನನಗೆ ಜಿಲ್ಲೆಯ ಎಲ್ಲ ಜವಾಬ್ದಾರಿ ಇದೆ, ನನಗೆ ಪಂಚಾಯತ್ ಪಂಚಾಯತಿ ಬರೋಕ್ಕಾಗಲ್ಲ, ಹೋಬಳಿ ಮಟ್ಟದಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ನಾವಿಲ್ಲಿ ಮುಖಂಡರ ಸಭೆ ಕರೆದಿದ್ದೀವಿ. ಈ ಮುಖಂಡರೆಲ್ಲ ಸೇರಿ ನೀವು ಬೂತ್ ಮಟ್ಟದಲ್ಲಿ ಹೋಗಿ ನೀವು ಎಲ್ಲ ಮನೆ ಮನೆಗೆ ಹೋಗಿ ನೀವು ಓಟ್ ಕೇಳಬೇಕಾಗತ್ತೆ. ಆಮೇಲೆ ಇನ್ನೊಂದು ದಿನ ನಾವು ಹೋಬಳಿ ಮಟ್ಟದಲ್ಲಿ ಕಾರ್ಯಕರ್ತರ ಮೀಟಿಂಗನ್ನು ಕರಿತೀವಿ. ಆ ಕಾರ್ಯಕರ್ತರ ಮೀಟಿಂಗಿಗೆ ಕೊತ್ತೂರು ಮಂಜಣ್ಣ ಮತ್ತು ಜಿಲ್ಲಾ ಮಟ್ಟದ ಎಲ್ಲ ಲೀಡರ್ಗಳು ಮತ್ತು ನಮ್ಮ ಅಭ್ಯರ್ಥಿಯಾದ ಗೌತಮ್ ಅವರು ಕೂಡ ನಮಗೆ ಭಾಗವಹಿಸಲಿದ್ದಾರೆ. ಅದು ವೇಳಾಪಟ್ಟಿಯನ್ನು ನಮ್ಮ ಅಧ್ಯಕ್ಷರ ಇಬ್ಬರಿಗೆ ಕೊಟ್ಟಿದ್ದೀವಿ, ಅವರು ಫಿಕ್ಸ್ ಮಾಡ್ತಾರೆ. ಆ ದಿನ ನಿಮ್ಮ ಮುಖ ಹೇಳ್ತೀವಿ, ಆ ದಿನ ಯಾವುದು ಅಂತ ಹೇಳ್ತೀವಿ. ಒಂದು 2-3 ದಿವಸದಲ್ಲಿ ಫಿಕ್ಸ್ ಆಗುತ್ತೆ. ಎಲ್ಲ ಹೋಬಳಿ ಮಟ್ಟದಲ್ಲಿ ಮಾಡ್ತೀವಿ. ಒಂದು 5 ಕಡೆ ಮಾಡಬೇಕಂತ ಥಿಂಕ್ ಮಾಡ್ತಾ ಇದ್ವಿ. ನೀವು ಈಗ ಗ್ಯಾರಂಟಿ ಯೋಜನೆಗಳನ್ನು ನೀವು ಮನೆ ಮನೆಗೂ ಹೋಗಿ ಹೇಳ್ಬೇಕಾಗತ್ತೆ. ಯಾಕಂದರೆ ಈಗ ನಿಮಗೆ ಗೊತ್ತಿರುತ್ತೆ, ನಿಮಗೆ ಕಷ್ಟದಲ್ಲಿ ಈಗ ಗ್ಯಾರಂಟಿ ಯೋಜನೆಯಿಂದ ಬಂದಿರುವ ಹಣ ನಿಮಗೆ ಉಪಯೋಗ ಆಗಿದೆಯಾ ಇಲ್ಲ ಅಂತ ನಿಮಗೆ ಮನವರಿಕೆ ಆಗಿರುತ್ತೆ. ಮನವರಿಕೆ ಆಗಿದೆಯಾ ಇಲ್ವಾ? ದುಡ್ಡು ಬಂದಿದೆಯಾ ಇಲ್ವಾ? ಮನವರಿಕೆ ಆಗುತ್ತೆ. ಅದೇ ರೀತಿ ನೀವು ಈಗ ಕೆಲವ್ರಿಗೆ ಊರಲ್ಲಿ ನೀವು ಹೇಳ್ಬೋದು, ನೀವು ಕುತ್ಕೊಂಡು ನೋಡಪ್ಪ ಇದೇ ಥರ ನಮಗೆ ಒಂದು 15 ವರ್ಷ 20 ವರ್ಷ ಮುಂದುವರ್ಸಿದ್ರೆ, ಈ ಗ್ಯಾರಂಟಿ ಸ್ಕೀಮ್ಗಳು ಮುಂದುವರ್ಸಿದ್ರೆ ನಮ್ಮ ಬಡತನ ನಿವಾರಣೆ ಆಗುತ್ತೆ, ಸ್ವಲ್ಪ ಸುಧಾರಣೆ ಆಗುತ್ತೆ ಬಡತನ. ಇದನ್ನು ಮುಂದುವರ್ಸಬೇಕಾದ್ರೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಾವು ಸಪೋರ್ಟ್ ಮಾಡಬೇಕು. ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಿದ್ರೆ ಮಾತ್ರ ಇದು ಮುಂದುವರ್ಸಕ್ಕಾಗುತ್ತೆ. ಇಲ್ಲ ಪಕ್ಷಕ್ಕೆ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ಆಗಲ್ಲ. ಒಬ್ಬೊಬ್ಬರು ನಾವು ಒಬ್ಬರೇ ಅನ್ಕೊಂಡ್ರೆ ಆಗಲ್ಲ ಅಂತ ನೀವು ಅನ್ಕೋಬೇಡಿ. ಒಬ್ಬೊಬ್ಬರು ಅನ್ಕೊಂಡ್ರೆ ಮಾತ್ರ ಈ ಕಾರ್ಯ ನಾವು ನೆರವೇರ್ಸಕ್ಕಾಗೋದು. ನೀವೆಲ್ಲರೂ ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗಾಗಿರ್ಬೋದು, ನಿಮ್ಮ ರಿಲೇಷನ್ಗಳಿಗಾಗಿರ್ಬೋದು, ಇಲ್ಲ ನಿಮ್ಮೂರುಗಳಲ್ಲಿ ಗೊತ್ತಿರುತ್ತೆ ನಿಮಗೆ ತುಂಬ ತೀರಾ ಬಡವರು ಇರ್ತಾರೆ, ಅವ್ರಿಗೆಲ್ಲ ಈಗ ಯಾರು ಸಪೋರ್ಟ್ ಇಲ್ದಿರೋರು ಕೂಡ ಇದು ನಾವು ಈ ಕಾರ್ಯಕ್ರಮ ಏನಿದೆ ನಮ್ಮ 5 ಗ್ಯಾರಂಟಿಗಳ ಯೋಜನೆ ಕಾರ್ಯಕ್ರಮ ಯಾವ ಥರ ಅನುಕೂಲ ಆಗ್ತಾ ಇದೆ ನಿಮಗೂ ಗೊತ್ತಿರುತ್ತೆ. ಈ 5 ಗ್ಯಾರಂಟಿ ಯೋಜನೆಗಳ ಜೊತೆಗೆ ಕೇಂದ್ರ ಸರ್ಕಾರ, ಕೇಂದ್ರದಿಂದ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಇನ್ನೂ ಒಂದು 5 ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ. ಹೆಣ್ಣು ಮಕ್ಕಳಿಗೆ 1 ಲಕ್ಷ, ಒಂದು ವರ್ಷಕ್ಕೆ 1 ಲಕ್ಷ ಕೊಡುವ ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದ್ರ ಜೊತೆಗೆ ಇನ್ನೂ ಅನೇಕ ಕಾರ್ಯಕ್ರಮಗಳಿದೆ, ಆಮೇಲೆ ನಮ್ಮ ಹೇಳ್ತಿದ್ರು ಈಗ ಗೃಹಲಕ್ಷ್ಮಿ ಇದೆ, ಕರೆಂಟ್ ಫ್ರೀ ಇದೆ, ಆಮೇಲೆ ಅಕ್ಕಿ ಯೋಜನೆ ಇದೆ, ಶಕ್ತಿ ಯೋಜನೆ ಇದೆ. ಅದ್ರ ಜೊತೆಗೆ ಯುವನಿಧಿ ಕೊಡ್ತಾ ಇದ್ದೀವಿ. ಯುವನಿಧಿ ಏನಂದರೆ ಈಗ ಎಜುಕೇಷನ್ ಮಾಡಿರ್ತಾರೆ, ಎಜುಕೇಷನ್ ಮಾಡಿ ಪಾಪ ಮನೆಯಲ್ಲಿ ಕೂತಿರ್ತಾರೆ, ಅವರು ಬೇರೆ ಕಡೆ ಹುಡ್ಕೊಳ್ಳಿ ಅಂತ ಕೆಲಸ ಹುಡ್ಕೊಳ್ಳೋಕ್ಕೆ, ಆಮೇಲೆ ಎಲ್ಲಾದರೂ ಅವ್ರಿಗೆ ಸ್ವಲ್ಪ ಕೆಲಸ ಸಿಗೋವರೆಗೂ ಸಪೋರ್ಟ್ ಆಗಲಿ ಅಂತ ಹೇಳ್ಬಿಟ್ಟು ಯುವನಿಧಿ ಕೊಡೋದು. ಆ ಥರ ಮನೆ ಮೇಲೆ ಡಿಪೆಂಡ್ ಇಲ್ಲದೆ ಅವರು ಅಲ್ಲಿ ಬೇರೆ ಕಡೆ ಎಲ್ಲಾದರೂ ಹೋಗಿ ಸ್ವಲ್ಪ ಅವ್ರಿಗೆ ಖರ್ಚಿಗೆ ಅವ್ರ ಕೆಲಸ ಆಗೋವರೆಗೂ ಸಮಾಧಾನ ಇರಲಿ ಅಂತ ಹೇಳ್ಬಿಟ್ಟು ಅದನ್ನು ಸ್ವಲ್ಪ ಸಪೋರ್ಟ್ ಆಗ್ತಾ ಇದೆ. ನೀವು ದಯವಿಟ್ಟು ಮನೆ ಮನೆಗೆ ಹೋಗಿಬಿಟ್ಟು ನಿಮ್ಮ ಬೂತ್ಗಳಲ್ಲಿ ಈ ಸಲ ಲಾಸ್ಟ್ ಎಲೆಕ್ಷನಲ್ಲಿ ಮಾಡ್ದಂಗೆ ಮಾಡಬೇಡಿ. ಸ್ವಲ್ಪ ಈ ಸಲ ಕನಿಷ್ಠ ಒಂದು 50ರಿಂದ 100 ಓಟು ಎಲ್ಲ ಬೂತ್ಗಳಲ್ಲಿ 50ರಿಂದ 100 ಓಟು ನೀವು ಈ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಗೌತಮ್ ಅವರಿಗೆ ಹಾಕ್ಸಿ ನೀವು ಅವ್ರಿಗೆ ಗೆಲ್ಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
50ರಿಂದ 100 ಓಟು ಮೆಜಾರಿಟಿ ಅಂತ ಹೇಳು.
ಮೆಜಾರಿಟಿನೇ 50ರಿಂದ ಮೆಜಾರಿಟಿ,
ಬರೀ 50ರಿಂದ 100 ಓಟು.
100 ಓಟೆ ಅಲ್ಲ, ಮೆಜಾರಿಟಿ.